ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರೋ ಭಾಗ್ಯಲಕ್ಷ್ಮಿ ಸೀರಿಯಲ್ ಬಹುದೊಡ್ಡ ಪ್ರೇಕ್ಷಕ ಬಳಗ ಹೊಂದಿದೆ. ಕೌಟುಂಬಿಕ ಕಥೆಯಾಧಾರಿತ ಸೀರಿಯಲ್ಗೆ ಪ್ರೇಕ್ಷಕರು ಮನಸೋತಿದ್ದಾರೆ. ಅದರಲ್ಲೂ ಭಾಗ್ಯ ಹಾಗೂ ಅವರ ಅತ್ತೆ ಕುಸುಮ ಪಾತ್ರವಂತೂ ಅತ್ಯದ್ಭುತ ಬಿಡಿ. ಬಹಳಷ್ಟು ಜನಪ್ರಿಯತೆ ಪಡೆದಿರುವ ಈ ಧಾರಾವಾಹಿಯಲ್ಲಿ ನಟಿ ಸುನೀತಾ ಶೆಟ್ಟಿ ಕೂಡ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಭಾಗ್ಯ ಹಾಗೂ ಅವರ ಅತ್ತೆ ಕುಸುಮಾರ ಪಾತ್ರ ಅಂತೂ ಅತ್ಯದ್ಭುತ ಬಿಡಿ. ಬಹಳಷ್ಟು ಜನಪ್ರಿಯತೆ ಪಡೆದಿರುವ ಈ ಸೀರಿಯಲ್ನಲ್ಲಿ ನಟಿ ಸುನೀತಾ ಶೆಟ್ಟಿ ಕೂಡ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಭಾಗ್ಯಾರ ಅಮ್ಮನಾಗಿ ಕಾಣಿಸಿಕೊಳ್ತಿರೋ ಸುನೀತಾ ತಮಗೆ ನೀಡಿದ ಪಾತ್ರದಲ್ಲಿ ಪ್ರೇಕ್ಷಕರ ಮನಸ್ಸು ಗೆಲ್ತಿದ್ದಾರೆ. ಮಗಳ ಸಂಸಾರವನ್ನ ಸರಿದಾರಿಗೆ ತರಬೇಕು, ಅಳಿಯನಿಗೆ ಬುದ್ಧಿ ಬರಬೇಕು ಅಂತ ಪರಿತಪಿಸೋ ಪಾತ್ರ ಇದೆ. ಸುನಂದ ಅನ್ನೋ ಪಾತ್ರದ ಮೂಲಕ ಜನರ ಮನ ಗೆದ್ದಿದ್ದ ನಟಿ ಸುನೀತಾ ಶೆಟ್ಟಿ ದಿಢೀರಂತ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಯಾವುದೇ ಕಾರಣವನ್ನು ನೀಡದೆ ಸೀರಿಯಲ್ನಿಂದ ಹೊರ ನಡೆದಿದ್ದಾರೆ. ಇದೇ ಈಗ ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡುವ ಪ್ರೇಕ್ಷಕರಿಗೆ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಸುನಂದ ಅತ್ಯದ್ಭುತವಾಗಿ ಪಾತ್ರ ನಿರ್ವಹಣೆ ಮಾಡ್ತಿದ್ರು. ಧಾರಾವಾಹಿ ಕೂಡ ಒಂದೊಳ್ಳೆ ರೇಟಿಂಗ್ನಲ್ಲಿದೆ. ಹಾಗಿದ್ರೂ ಸುನಂದ ತಮ್ಮ ಪಾತ್ರ ಬಿಟ್ಟಿದ್ಯಾಕೆ? ಏನಾದ್ರೂ ಶೂಟಿಂಗ್ ಸೆಟ್ನಲ್ಲಿ ನಡೆಯಬಾರದ ಘಟನೆಗಳು ನಡೆದ್ವಾ? ಹೀಗೆ ಹತ್ತಾರು ಪ್ರಶ್ನೆ ಹುಟ್ಕೊಂಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸದಾ ಖಡಕ್ಕಾಗಿ ಮಾತನಾಡುವ, ತಮ್ಮ ಮಗಳಿಗೆ ಎಲ್ಲವೂ ಒಳಿತಾಗಬೇಕು ಅಂತ ಬಯಸೋ ತಾಯಿ ಮನಸ್ಸಿನ ಪಾತ್ರ ಇವರದ್ದು. ಬಹಳಷ್ಟು ವರ್ಷಗಳಿಂದ ಕಿರುತೆರೆಯಲ್ಲಿ ಸಕ್ರಿಯರಾಗಿರುವ ನಟಿ ಸುನೀತಾ ಶೆಟ್ಟಿ ಹತ್ತಾರು ಸೀರಿಯಲ್ಗಳಲ್ಲಿ ಬಣ್ಣ ಹಚ್ಚಿದವರು. ಭಾಗ್ಯಲಕ್ಷ್ಮಿ ಧಾರಾವಾಹಿ ಬರೋದಿಕ್ಕೂ ಮೊದಲೇ ಕನ್ನಡಿಗರಿಗೆ ಪರಿಚಯ ಆದವರು. ಇಂಥ ಹಿರಿಯ ಕಲಾವಿದೆ ಇದ್ದಕ್ಕಿದ್ದಂತೆ ಒಂದು ಸೀರಿಯಲ್ನ ಬಿಟ್ಟು ಹೋದಾಗ ಒಂದಿಷ್ಟು ಅನುಮಾನ ಕಾಡೋದು ಸಹಜ. ಇದರ ಅಸಲಿ ಕಥೆ ಹುಡುಕಿ ಹೊರಟಾಗ ಸಿಕ್ಕಿದ್ದೇ ಅಮೆರಿಕ ಕಥೆ. ನಟಿ ಸುನೀತಾ ಶೆಟ್ಟಿ ಅವರು ಮೂರು ತಿಂಗಳ ಕಾಲ ಅಮೆರಿಕಾಗೆ ಹೋಗಲಿದ್ದಾರಂತೆ. ಈ ಕಾರಣಕ್ಕೆ ಸೀರಿಯಲ್ನಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಭಾಗ್ಯಲಕ್ಷ್ಮಿ ಧಾರಾವಾಹಿಯಿಂದಲೇ ಹೊರ ನಡೆದಿದ್ದಾರಂತೆ. ಆತ್ಮೀಯರೇ, ನಟಿ ಸುನೀತಾ ಶೆಟ್ಟಿ ಅಮೆರಿಕಾಗೆ ಹೋಗೋದಕ್ಕೂ ಕಾರಣ ಇದೆ. ಸುನೀತಾ ಅವರ ಮಗಳು ಇರೋದು ಅಮೆರಿಕಾದಲ್ಲಿ. ತುಂಬಾ ವರ್ಷಗಳ ನಂತರ ಮಗಳ ಮುಖ ನೋಡೋದಕ್ಕೆ ಹೋಗ್ತಿದ್ದಾರೆ. ಹೀಗಾಗಿ ಅನಿವಾರ್ಯವಾಗಿ ಧಾರಾವಾಹಿ ತೊರೆಯೋ ಪರಿಸ್ಥಿತಿ ಬಂದಿದೆ. ಆತ್ಮೀಯರೇ, ತಾಯಿಗೆ ಮಗಳನ್ನ ನೋಡೋ ಆಸೆ, ಮಗಳಿಗೆ ತಾಯಿಯನ್ನ ನೋಡೋ ಆಸೆ. ಈ ಕಡೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯನ್ನ ಬಿಟ್ಟು ಹೋಗೋದಿಕ್ಕೂ ಮನಸ್ಸಿಲ್ಲ. ಆದ್ರೆ ಮಗಳನ್ನ ನೋಡೋದಿಕ್ಕೆ ಅಮೆರಿಕಾಗೆ ಹೋಗ್ಲೇಬೇಕಾದ ಪರಿಸ್ಥಿತಿ. ಇದೆಲ್ಲದರ ಮಧ್ಯೆ ಸಿಲುಕಿದ ನಟಿ ಸುನೀತಾ ತುಂಬಾನೇ ಯೋಚನೆ ಮಾಡಿ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಒಂದು ವಾರವೋ ಅಥವಾ ಹದಿನೈದು ದಿನವೋ ಆಗಿದ್ರೆ ಧಾರಾವಾಹಿ ತಂಡದವರು ಹೇಗೋ ಅಡ್ಜಸ್ಟ್ ಮಾಡ್ಕೋಬಹುದಿತ್ತು.
ಆದರೆ ಮೂರು ತಿಂಗಳು ಅಂದ್ರೆ ಕಷ್ಟ. ಅದರಲ್ಲೂ ಸುನೀತಾ ಅವರು ನಿರ್ವಹಿಸ್ತಿರೋ ಸುನಂದ ಪಾತ್ರ ತುಂಬಾನೇ ಪ್ರಮುಖ ಪಾತ್ರ. ಪ್ರತಿದಿನದ ಎಪಿಸೋಡ್ನಲ್ಲಿ ಒಂದಲ್ಲ ಒಂದು ಶಾಟ್ ಇದ್ದೇ ಇರುತ್ತೆ. ಹೀಗಿರುವಾಗ ತೊಂಬತ್ತು ದಿನ ಈ ಪಾತ್ರವನ್ನ ಕಣ್ಮರೆ ಮಾಡೋದು ಧಾರಾವಾಹಿ ಟಿಆರ್ಪಿ ದೃಷ್ಟಿಯಿಂದ ಸ್ವಲ್ಪ ಕಷ್ಟನೇ. ಹೀಗಾಗಿ ಬೇರೆ ದಾರಿ ಇಲ್ಲದೆ ತಮ್ಮ ಸುನಂದ ಪಾತ್ರವನ್ನ ನಟಿ ಸುನೀತಾ ಅಂತ್ಯಗೊಳಿಸಿದ್ದಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಸೆಟ್ನಲ್ಲಿ ಕೊನೆಯ ದಿನದ ಶೂಟ್ ನಡೆದ ಬಳಿಕ ಸುನೀತಾ ತುಂಬಾನೇ ಭಾವುಕರಾಗಿದ್ರು. ಇಡೀ ತಂಡದವರೊಂದಿಗೆ ಕೇಕ್ ಕತ್ತರಿಸಿ ನಟಿ ಸುನೀತಾಗೆ ಕಣ್ಣೀರ ಬೀಳ್ಕೊಡುಗೆ ಕೊಟ್ಟಿದ್ದಾರೆ. ಒಂದು ಸೀರಿಯಲ್ ತಂಡ ಅಂದ್ರೆ ಒಂದು ಮನೆ ಇದ್ದಂತಿರುತ್ತೆ. ಪ್ರತಿನಿತ್ಯ ಒಬ್ರಿಗೊಬ್ರು ಒಟ್ಟೊಟ್ಟಿಗಿರ್ತಾರೆ, ಕಷ್ಟ ಸುಖ ಹಂಚ್ಕೊಳ್ತಾರೆ, ಬಿಡುವಿನ ಸಂದರ್ಭದಲ್ಲೆಲ್ಲ ಒಟ್ಟೊಟ್ಟಿಗೆ ಸಮಯ ಕಳೀತಾರೆ. ಹೀಗಾಗಿ ಇಡೀ ತಂಡವೇ ಒಂದು ಮನೆಯಂತಾಗಿರುತ್ತೆ. ಈಗ ಏಕಾಏಕಿ ಬಿಟ್ಟು ಹೋಗೋದು ಅಂದ್ರೆ ಎಲ್ರಿಗೂ ಸ್ವಲ್ಪ ಕಷ್ಟನೇ. ಆತ್ಮೀಯರೇ, ಸದ್ಯಕ್ಕಂತೂ ನಟಿ ಸುನೀತಾ ಸುನಂದ ಪಾತ್ರದಿಂದ ಹೊರ ಬಂದಿದ್ದಾರೆ. ಈ ಪಾತ್ರಕ್ಕೆ ಯಾರನ್ನ ಕರೆತರ್ತಾರೆ ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ. ಅದರಲ್ಲೂ ಸೀರಿಯಲ್ ತಂಡ ಇನ್ನೊಂದು ಟ್ವಿಸ್ಟ್ ಕೊಟ್ಟಿದೆ. ನಾನಿಷ್ಟು ದಿನ ಮಗಳ ಮನೆಯಲ್ಲಿದ್ದಿದ್ ಸಾಕು, ಈಗ ಗಂಡನ ಮನೆಗೆ ಹೋಗ್ತೀನಿ ಅಂತ ಸುನಂದ ಹೊರಟು ನಿಂತಿದ್ದಾರೆ. ಹೀಗಾಗಿ ಸುನಂದಾರನ್ನ ಗಂಡನ ಮನೆಗೆ ಕಳಿಸಿದಂತೆ ಮಾಡಿ ಮೂರು ತಿಂಗಳು ರೆಸ್ಟ್ ಕೊಡ್ತಾರೆ. ಮತ್ತೆ ಸುನಂದ ಬಂದ ಮೇಲೆ ಅವರಿಂದಲೇ ಪಾತ್ರ ಮುಂದುವರಿಸ್ತಾರ ಅನ್ನೋ ಅನುಮಾನ ಮೂಡಿದೆ. ನೋಡೋಣ, ಕೆಲವೇ ದಿನಗಳಲ್ಲಿ ಎಲ್ಲಾ ಗೊಂದಲಗಳಿಗೆ ತೆರೆ ಬೀಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.